ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆನೇ vlog ಸ್ಟಾರ್ಟ್ ಮಾಡ್ತಿದ್ದೇನೆ. ಬೆಳಿಗ್ಗೆ ಪೂಜೆ ಎಲ್ಲ ಆಗಿದ ನಂತರ ಇವಾಗ ನಾನು ಬಟ್ಟೆ ವಾಶಿಗೆ ಹಾಕ್ಲಿಕ್ಕಿತ್ತು, ಅಂದರೆ ಬೆಡ್ಶೀಟ್ಗಳು ವಾಶಿಗೆ ಹಾಕ್ಲಿಕ್ಕಿತ್ತು ಮಕ್ಕಳದು. ನನ್ನ ಮಗಳು ನೋಡಿ ಈ ಥರ ಫುಲ್ ಕಲರ್ಫುಲ್ ಆಗಿರೋ ಬೆಡ್ಶೀಟ್ ತೊಗೊಂಡಿದ್ದಾಳೆ. ಒಂದೇ ರೀಸನ್ ಅದರಲ್ಲಿ ಒಂದು ಯೂನಿಕಾರ್ನ್ ಇತ್ತು ಅಂತ ಹೇಳಿ ಆ ರೀಸನಿಗೆ ನನಗೆ ಇದೇ ಬೆಡ್ಶೀಟ್ ಬೇಕು ಅಂತ ಹೇಳಿ ತೊಗೊಂಡಿದ್ಲು. ಇವಾಗ ಡೈಲಿ ಅದನ್ನೇ ಯೂಸ್ ಮಾಡ್ತಾಳೆ. ಸೊ ನಾನು ಮಂತ್ಲಿ ಒನ್ಸ್ ಬೆಡ್ಶೀಟ್ಗಳು ವಾಶಿಗೆ ಹಾಕ್ತೇನೆ. ನಾವು ಯೂಸ್ ಮಾಡೋದನ್ನ ಸಪ್ರೇಟಾಗಿ ಹಾಕ್ತೇನೆ, ಹಾಗೆ ಮಕ್ಕಳು ಯೂಸ್ ಮಾಡೋದನ್ನ ಸಪ್ರೇಟಾಗಿ ಹಾಕ್ತೇನೆ. ಇವತ್ತು ಮಕ್ಕಳು ಯೂಸ್ ಮಾಡೋ ಬೆಡ್ಶೀಟ್ಗಳನ್ನ ವಾಶಿಗೆ ಹಾಕ್ತಾ ಇದ್ದೇನೆ. ಬೆಳಿಗ್ಗೆದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಫಸ್ಟ್ ನಾನು ಇವಾಗ ಮಕ್ಕಳನ್ನೆಲ್ಲ ಕಳಿಸಿದ ನಂತರ ಫಸ್ಟ್ ಬಟ್ಟೆ ವಾಶ್ಗೆ ಹಾಕ್ಲಿಕ್ಕೇ ಬಂದೆ. ಯಾಕಂದರೆ ಇವಾಗ ಕರೆಂಟ್ ತುಂಬ ಹೊತ್ತು ತೆಗಿತಾರೆ, ಆ್ಯಂಡ್ ಇದೇ ಟೈಮಲ್ಲಿ ತೆಗಿತಾರೆ, ಇದೇ ದಿನ ತೆಗಿತಾರೆ ಅಂತ ಇಲ್ಲ, ಯಾವಾಗ ಬೇಕೋ ಆವಾಗ ತೆಗಿತಾರೆ. ಒಂದೊಂದು ಸಲ ತೆಗೆದ್ರೆ ಮಧ್ಯಾಹ್ನ ತನಕ ಬರಲ್ವ, ಅಥವಾ ಸಂಜೆ ತನಕನೂ ಬರಲ್ಲ. ಹಾಗಾಗಿ ಫಸ್ಟ್ ಬಟ್ಟೆ ಒಂದು ವಾಶ್ ಆಗಿಬಿಟ್ರೆ, ಬೆಡ್ಶೀಟ್ ವಾಶ್ ಆಗಿಬಿಟ್ರೆ ಸಂಜೆಗೆ ಮತ್ತೆ ಮಕ್ಕಳಿಗೆ ಇದೇ ಬೆಡ್ಶೀಟ್ ಬೇಕು ಅಂತ ಕೇಳ್ತಾರೆ. ಸೊ ಹಾಗಾಗಿ ಫಸ್ಟ್ ಬೆಡ್ಶೀಟ್ಗಳನ್ನ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಇವಾಗ ವಾಶಿಗೆ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆ ಇವತ್ತು ತಿಂಡಿಗೆ ನಾನು ಪೂರಿ ಮಾಡಿದ್ದೆ ಬೆಳಿಗ್ಗೆ. ಬಟ್ ನನಗೇನೋ ಪೂರಿ ಇಷ್ಟನೇ ಆಗಲ್ಲ. ಅದರಲ್ಲೂ ಬೆಳಿಗ್ಗೆ ಬೆಳಿಗ್ಗೆ ಪೂರಿ ತಿನ್ನೋದಂದರೆ ನನಗೆ ಇಷ್ಟನೇ ಆಗಲ್ಲ, ಏನೋ ಒಂಥರ ಜಿಡ್ಡು ಜಿಡ್ಡು ಅನಿಸ್ತದೆ. ಸೊ ಹಾಗಾಗಿ ಪ್ರತಿ ಸಲ ನಾನು ಪೂರಿ ಮಾಡಿದ ನಂತರ ಎಲ್ಲರೂ ಹೋದ ನಂತರ ನಾನು ನನಗೆ ಚಪಾತಿ ಮಾಡ್ಕೊಂಡು ತಿಂತೇನೆ. ಯಾಕಂದರೆ ಬೆಳಿಗ್ಗೆನೇ ಚಪಾತಿ ಮಾಡೋಕ್ಕೆ ನಿಂತರೆ ಅದಕ್ಕೂ ಟೈಮು ತುಂಬಾ ಹಿಡೀತದೆ. ಸೊ ಹಾಗಾಗಿ ಎಲ್ಲ ಆಗಿ ಎಲ್ಲರೂ ಹೋದ ನಂತರ ಇವಾಗ ನಾನು ಚಪಾತಿ ಮಾಡ್ತಿದ್ದೇನೆ. ಸ್ವಲ್ಪ ಜಾಸ್ತಿನೇ ಹಿಟ್ಟಿತ್ತು, ಉಳಿದಿದ್ದೆಲ್ಲವನ್ನು ಚಪಾತಿನೇ ಮಾಡಿಡ್ತೇನೆ. ಸಂಜೆ ಬೇಕಾದರೆ ಯಾರಾದರೂ ತಿಂತಾರೆ, ಇಲ್ಲಾಂದರೆ ಪೂರಿ ಮಾಡಿಟ್ಟರೆ ಅದು ಕಷ್ಟ ಆಗ್ತದೆ. ಒಬ್ಬೊಬ್ಬರು ಯಾರಿಗೂ ಸಂಜೆ ಮತ್ತೆ ಪೂರಿ ಇಷ್ಟ ಆಗಲ್ಲ. ಹಾಗಾಗಿ
ಪೂರಿಗೆ ಹಿಟ್ಟು ಕಲಸಿದ್ರಿಂದ ಅದು ಸ್ವಲ್ಪ ಸ್ಮೂತಾಗೇ ಇತ್ತು. ಜಾಸ್ತಿ ಹಿಟ್ಟು ಹಾಕಿಬಿಟ್ಟು ನಾನು ಹೇಗೋ ಮಾಡಿ ಲಟ್ಟಿಸ್ಬಿಟ್ಟು ಚಪಾತಿ ಮಾಡಿದೆ. ಬಟ್ ಟೇಸ್ಟ್ ಮತ್ತು ಸ್ಮೂತ್ ಎಲ್ಲ ಒಂದೇ ಥರ ಇರ್ತದೆ. ಬಟ್ ಒಂದೇ ಏನಂದರೆ ಸ್ವಲ್ಪ ಸ್ಮೂತ್ ಇರ್ತದೆ ಜಾಸ್ತಿ, ಹಿಟ್ಟು ನಮಗೆ ಲಟ್ಟಿಸುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಇವಾಗ ನಾನು ಬೆಡ್ಶೀಟ್ ಚೇಂಜ್ ಮಾಡಿದ್ನಲ್ಲ ಸ್ನೇಹಿತರೆ, ಹೆಚ್ಚಾಗಿ ನಾನು ಅದೇ ಬೆಡ್ಶೀಟನ್ನ ಹಾಕ್ತೇನೆ. ಬಟ್ ಈ ಬೆಡ್ಶೀಟ್ ಚಿಕ್ಕಮ್ಮ ಕೊಟ್ಟಿದ್ದರು, ಸೊ ಅದನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ಆ ಬೆಡ್ಶೀಟು ಪ್ಯೂರ್ ಕಾಟನ್, ಅದು ಅದು ಹಾ ಒಂದು ಸಲ ಹಾಕಿದರೆ ಅದೇನು ಜಾಸ್ತಿ ಸೆಕೆ ಅನಿಸಲ್ಲ. ಪ್ಲಸ್ ನಮ್ಮದು ಬೆಡ್ ಕೂಡ ಒಂದು ಸ್ವಲ್ಪ ಸೆಕೆ ಸೆಕೆ ಅನಿಸ್ತದೆ. ಹಾಗಾಗಿ ಈ ಸಲ ಇದನ್ನು ಹಾಕ್ತಿದ್ದೇನೆ. ಎಲ್ಲ ಕೆಲಸ ಆಗಿ ಇವಾಗ ಸಂಜೆ ಮಕ್ಕಳೆಲ್ಲ ಬಂದ ನಂತರ ಇಡ್ಲಿ ಹಿಟ್ಟಿತ್ತು ಸ್ನೇಹಿತರೆ, ಅದರದ್ದು ಪಡ್ಡು ಮಾಡೋಣ ಸಂಜೆಗೆ ಅಂತ ಹೇಳಿ ಮಾಡ್ತಾಯಿದ್ದೇನೆ. ಹಾಗೆ ಮಾಡೋದಕ್ಕಿಂತ ಅದಕ್ಕೆ ಏನಾದ್ರು ಹಾಕೋಣ ಅಂತ ಹೇಳಿಬಿಟ್ಟು ಈರುಳ್ಳಿ ಆಮೇಲೆ ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ಮಾಡ್ತಾಯಿದ್ದೇನೆ. ಹಾಗೆ ಇದರ ಮೇಲೆ ಸ್ವಲ್ಪ ಮ್ಯಾಗಿ ಮಸಾಲ ಬರ್ತದಲ್ಲ, ಅದನ್ನು ಹಾಕ್ತಾಯಿದ್ದೇನೆ. ಇದನ್ನು ಹಾಕಿದರೆ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ, ಮಕ್ಕಳಿಗೂ ತುಂಬ ಇಷ್ಟ ಆಗ್ತದೆ. ನಾರ್ಮಲಾಗಿ ಮಾಡಿದರೆ ತಿನ್ನಲ್ಲ ಅಲ್ವಾ ಅಂತ ಮಕ್ಕಳು ಕೂಡ ಈ ಥರ ಮಾಡಿದರೆ, ಈ ಮ್ಯಾಗಿ ಮಸಾಲ ಎಲ್ಲ ಹಾಕಿದರೆ ತಿಂತಾರೆ, ತುಂಬ ಚೆನ್ನಾಗಿರ್ತದೆ. ಸೊ ನಂದೆಲ್ಲ ಆಗುವಷ್ಟರಲ್ಲಿ kitchen ನಲ್ಲಿ ಇದ್ನಲ್ವ, ಅಷ್ಟರಲ್ಲಿ ನಾನು ಹಾಕಿರೋ ರಂಗೋಲಿನೆಲ್ಲ ನನ್ನ ಮಗ ಅಳ್ಸಾಕ್ಬಿಟ್ಟಿದ್ದಾನೆ ಚೆನ್ನಾಗಿ. ಇಲ್ಲಿ ಬಾಗಿಲಲ್ಲಿ ಹಾಗೆ ಹೊರಗಡೆ ನಾನು ಹಾಕಿರೋ ರಂಗೋಲಿನೆಲ್ಲ ಅಳಿಸ್ಬಿಟ್ಟಿದ್ದಾನೆ. ಸೊ ಇರಲಿ, ಸಂಜೆ ಮತ್ತೆ ನಾನು ನೀರು ಹಾಕಬೇಕಿತ್ತಲ್ಲ ಅಂತ ಹೇಳಿ ಸುಮ್ಮನಾದೆ, ಸ್ವಲ್ಪ ಜೋರು ಮಾಡಿ. ನಂತರ ಕತ್ತಲಾಯಿತು ಸ್ನೇಹಿತರೆ. ಇವಾಗ ನಾನು ಅಂಗಳ ಎಲ್ಲ ಚೆನ್ನಾಗಿ ತೊಳೆದೆ. ಇವತ್ತು ಗುರುವಾರ ಆದ್ದರಿಂದ ಶುಕ್ರವಾರಕ್ಕೆ ಬೆಳಿಗ್ಗೆಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿಬಿಟ್ಟು, ಹಾಗೆ ಇವತ್ತು ನಾನು ರಸಂ ಮಾಡಿದ್ದೆ. ಹಾಗೆ ಅದ್ರ ಜೊತೆ ನೆಂಚ್ಕೊಳ್ಳೋಕೆ ಏನಾದ್ರು ಬೇಕಲ್ವ ಅಂತ ಹೇಳಿಬಿಟ್ಟು ಬದನೆಕಾಯಿನ ಮೀನು ಥರ ಫ್ರೈ ಮಾಡೋಕ್ಕೆ ಹಾಕಿದ್ದೇನೆ. ಇದು ಕೂಡ ಚೆನ್ನಾಗಾಗ್ತದೆ. ಏನಂದರೆ ಒಂದು ಸ್ವಲ್ಪ ನಾನು ಹುಣಸೆ ಹಣ್ಣು ಅಥವಾ ಲಿಂಬೆ ಹುಳಿ ಹಾಕಬೇಕಿತ್ತು, ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರೋದು ಅನಿಸ್ತದೆ. ಬಟ್ it's okay. ಇದಕ್ಕೆ ನಾನು ಫಿಶ್ ಫ್ರೈ ಮಸಾಲ ಹಾಕಿದ್ದೆ, ತುಂಬಾ ಚೆನ್ನಾಗಿತ್ತು. ಬಟ್ ಒಂದು ಸ್ವಲ್ಪ ಖಾರ ಆಯಿತು. ಅದೇ ನಾನು ಹುಳಿ ಹಾಕಿದರೆ ಅಲ್ಲಿಗೆ ಅಲ್ಲಿಗೆ ಕರೆಕ್ಟಾಗಿರೋದು ಅಂತ ಅನಿಸ್ತದೆ. ಸೊ ಈ ಥರ ಮಾಡ್ಕೊಬೋದು ಸ್ನೇಹಿತರೆ, ಅರ್ಜೆಂಟಿಗೆ ಬೇಕಿದ್ದರೆ. ಹಾಗೆ kitchen ನಲ್ಲೆಲ್ಲ ಏನಾದ್ರು ಕೆಲಸ ಮಾಡ್ತಿರುವಾಗ ಮಕ್ಕಳು ಮನೆಯಲ್ಲಿದ್ದರೆ ಒಂದು ಕಣ್ಣು ಅವ್ರ ಮೇಲೆ ಕೂಡ ಇರಬೇಕು, ಎಸ್ಪೆಷಲಿ ಚಿಕ್ಕ ಚಿಕ್ಕ ಮಕ್ಕಳು. ಈ ನನ್ನ ಮಗ ನೋಡಿ, ಆವಾಗಲೇ ನಾನು ಹೇಳಿದ್ನಲ್ವ, ಹೋಗಿ ರಂಗೋಲಿಗೆಲ್ಲ ನೀರು ಹಾಕಿಬಿಟ್ಟು ಒರೆಸ್ಬಿಟ್ಟ, ಚ ಎಲ್ಲ ಕ್ಲೀನ್ ಮಾಡಿಬಿಟ್ಟ. ಅದು ಗಲೀಜು ಗಲೀಜು ಥರ ಮಾಡಿಬಿಡ್ತಾನೆ, ಅದು ಇನ್ನೊಂದು ಕೆಲಸ ಆಗ್ತದೆ ನನಗೆ. ಸೊ ಇವಾಗ ನೋಡಿ ರಾತ್ರಿ ಊಟಕ್ಕೆ ಎಲ್ಲ ರೆಡಿ ಆಯಿತು ಸ್ನೇಹಿತರೆ. ಇವತ್ತು ಸಿಂಪಲಾಗಿ ಮಾಡಿದ್ದು ರಾತ್ರಿಗೆ ರಸಂ ಮತ್ತು ಬದನೆಕಾಯಿ ಫ್ರೈ ಮಾಡಿದ್ದೆ. ಹಾಗೆ ಕೆಲಸ ಎಲ್ಲ ಆದ ನಂತರ kitchen ನೆಲ್ಲ ಕ್ಲೀನ್ ಮಾಡಿ ಇಟ್ಟರೆ ಬೆಳಿಗ್ಗೆ ನಾವು ಊರಿಗೆ ಹೋಗೋದು ಕೂಡ ಇದೆ. ಹಾಗಾಗಿ ಎಲ್ಲವೂ ಬೇಗ ಬೇಗ ಆದರೆ ನನಗೆ ಅಷ್ಟೇನು ಕೆಲಸ ಇರಲ್ಲ, ಅಂದರೆ ಬೆಳಿಗ್ಗೆಗೆ ಅಷ್ಟೇನು ಕೆಲಸ ಇರಲ್ಲ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬೇಗ ಹೋಗ್ಬೋದು ಅಂಥೇಳಿ. ಹಾಗೆ ಮಕ್ಕಳು ಕೂಡ ಸ್ಕೂಲ್ಗೆ ಹೋಗೋರಿದ್ದಾರೆ, ಅವರನ್ನು ರೆಡಿ ಮಾಡಿ ಕಳಿಸ್ಬೇಕು. ಹಾಗಾಗಿ kitchen ನೆಲ್ಲ ಕ್ಲೀನ್ ಮಾಡಿದ್ದಾದರೆ ಬೆಳಿಗ್ಗೆ ಆರಾಮಾಗಿ ಪೂಜೆ ಮಾಡಿ ಹೋಗ್ಬೋದು ಅಂತ ಹೇಳಿ ಎಲ್ಲವೂ ಮಾಡಿದ್ದಾಯಿತು ಸ್ನೇಹಿತರೆ. ಹಾಗೆ ನಾಳೆ ಶುಕ್ರವಾರ ಆಗಿದ್ದರಿಂದ ನಾವು ರೈಸ್ ಐಟಮ್ ಏನು ತಿನ್ನಲ್ಲ ಬೆಳಿಗ್ಗೆ ನಾನು, ಹಾಗಾಗಿ ನಾನು ತಿಂಡಿಗೆ ಹೆಸರು ಕಾಳು ಅಂಥದ್ದನ್ನೇ ಪ್ರಿಫರ್ ಮಾಡ್ತೇನೆ. ಹಾಗಾಗಿ ಅದನ್ನು ಕೂಡ ನೀರಲ್ಲಿ ಹಾಕಿಟ್ಟೆ, ಬೇಗ ಆಗ್ತದೆ ಅನ್ನೋ ರೀಸನಿಗೆ. ಜೊತೆಗೆ ಬಾದಾಮಿ ಕೂಡ ಅಷ್ಟೇ, ಬೆಳಿಗ್ಗೆಗೆ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ನೀರಿಗೆ ಹಾಕಿ ಎಲ್ಲವನ್ನು ಮುಗಿಸಿ ಇನ್ನೇನು ಮಲ್ಕೊಳ್ಳೋದು ಸ್ನೇಹಿತರೆ. ಸೊ ಇದೊಂದು ಪುಟ್ಟ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you, bye.